ಹಾಯ್, ಇದು liberty ವಾರಿಯರ್ ಶೂಸ್. ಈಗ ಇದನ್ನ ನಾವು ಅನ್ಬಾಕ್ಸಿಂಗ್ ಮಾಡೋಣ, ಅಂದರೆ ಓಪನ್ ಮಾಡೋಣ. ಎಲ್ಲರೂ ಇನ್ನೊಂದು ಓಪನ್ ಮಾಡ್ತಾರೆ, ನಾವು ಇದೊಂದು ಓಪನ್ ಮಾಡಿ ನೋಡ್ಬೇಕಂತ ಓಪನ್ ಮಾಡ್ತಾ ಇದೀವಿ. ನೋಡೋಣ ಬನ್ನಿ. ಒಳಗಡೆ ಬಾಕ್ಸ್ ಈ ಥರ ಇದೆ, ವಾರಿಯರ್ಸ್ ಪ್ರೊಫೆಷನಲ್ ಗೇರ್. ಈಗ ಇದನ್ನ ಓಪನ್ ಮಾಡಿ ನೋಡೋಣ. ಬೆಲೆ, ಇದ್ರ ಬೆಲೆ ಬಂದ್ಬಿಟ್ಟು ಹದಿನಾರು ನೂರು, ಫಿಫ್ಟೀನ್ ಹಂಡ್ರೆಡ್ ನೈಂಟಿ ನೈನ್, ಅಂದರೆ ಹದಿನಾರು ನೂರು ರೂಪಾಯಿ. ಸೈಜ್ ಬಂದು ಫಾರ್ಟಿ ಒನ್, ನಮ್ಮ ಸೈಜು ಫಾರ್ಟಿ ಒನ್ ಅಂದರೆ ಸೆಂಟಿಮೀಟರ್ ಅಂದರೆ ಏಳು, ನಮ್ಮ ಸೈಜ್ ಬಂದ್ಬಿಟ್ಟು ಏಳು. ಈಗ ಇದನ್ನು ಓಪನ್ ಮಾಡೋಣ. ಟಡನ್ ಟಡನ್. ಹ್ಮ್ ವಾವ್, ಪೆನ್ ನೋಡಿ, ಪೆನ್ಗಳು ಕಂಪ್ನಿ ಕಡೆಯಿಂದ ಎರಡು ಪೆನ್ಗಳು ಫ್ರೀ, ಎರಡು ಪೆನ್ಗಳು ಫ್ರೀ ಬಂದಿದ್ದಾವೆ. Blue pens. Okay, ಇದನ್ನ ಸೈಡ್ ಇಡೋಣ. ಹಾಂ ಹ್ಞೂ ಇದು ಬಂದ್ಬಿಟ್ಟು ಸೆಂಟ್ ಆಫ್ ಫ್ರೀಡಮ್. ಇದೊಂದು ಅಡ್ವರ್ಟೈಸ್ಮೆಂಟ್, liberty ಇನ್ನೊಂದು ಪ್ರಾಡಕ್ಟ್ ಸೆಂಟ್ಸ್. ಇದು ಒಂದು ಅಡ್ವರ್ಟೈಸ್ಮೆಂಟ್ ಇದು. ಓಕೆ, ಇದನ್ನು ಇರಲಿ, ಇದನ್ನು ತೆಗೆದೋಣ. ಹಾಂ, ಇದು business reply environment. Business ರಿಪ್ಲೈಮೆಂಟ್ ಮಾಡ್ಬೇಕು ನಾವು, ಅಂದರೆ ನಮ್ಗೆ ಇಷ್ಟ ಆದರೆ ಇದರಲ್ಲಿ ನಾವು ರಿಪ್ಲೈ ಮಾಡಬೇಕು. ಪ್ರಾಡಕ್ಟ್ ಹೇಗಿದೆ, ನಮ್ಮ ನಮ್ಮ ಪ್ರಾಡಕ್ಟ್ ಹೇಗಿತ್ತು ಅಂತ ನಾವು ಇವರಿಗೆ ರಿಪ್ಲೈ ಮಾಡಿ ಬರೆದು ಕಳಿಸ್ಬೇಕು. ಅದಕ್ಕೆ ಕೆಲವೊಂದು ಗಿಫ್ಟ್ಗಳು ಕೊಡ್ತಾರೆ ಅವರು, ಅವ್ರ ಕಡೆಯಿಂದ ಗಿಫ್ಟ್ ಕಳಿಸ್ತಾರಂತೆ. ನಾನು ಒಂದ್ಸರಿ ಕಳಿಸಿದ್ದೆ, ಯಾರು ಮತ್ತೆ ಏನೂ ರಿಪ್ಲೈ ಬಂದಿಲ್ಲ. ನೋಡೋಣ, ರಿಪ್ಲೈ ಬಂದರೆ ನೋಡೋಣ, ಇಲ್ಲಾಂದರೆ ಇಲ್ಲ. ಸುಮ್ಮನೆ ವೇಸ್ಟ್ ಆಗ್ಬಾರ್ದು ಅಂತ ಬರೆದಾಕ್ಬೇಕು, ನೀಟಾಗಿ ಇಟ್ಟಾರಂತ. ಹಾಂ, ಇದೇನಿದು ಫೋಟೋ ಇಷ್ಟು ದೊಡ್ಡದಿದೆ, ಈ ಸ್ಟೈಲ್ ಏನು ಸೈಜಸ್ ಸೈಜಸ್ ಇರಬೇಕಿದು. ಹಾಂ, ಇಂಗ್ಲೀಷ್ ಸೈಜ್ ಇಷ್ಟು ದೊಡ್ಡ ಸೈಜ್ ಏನು ಗಲಿವರೊಂದು ಫುಟ್ ಸೈಜ್ ಇದ್ದಂಗೆ ಐತಲ್ಲ ಇದು. ಇಷ್ಟು ದೊಡ್ಡ ಚ ಪಾದಗಳು ಚಪ್ಪಲಿಗಳನ್ನ ಯಾರು ನೋಡಿಲ್ಲ, ನೀವು ನೋಡಿದ್ರೆ ನೋಡಿ. Liberty shoes limited warrior marketing. ಇದರ ಬಂದ್ಬಿಟ್ಟು ಕರ್ನಾಲ್ ಹರಿಯಾಣದಲ್ಲಿದೆ. ಹಾಂ, ಮೇನ್ ಮಾರ್ಕೆಟಿಂಗ್ ಹರಿಯಾಣ, ಹರಿಯಾಣದಲ್ಲಿದೆ. ಹ್ಞೂ ಇನ್ನೊಂದು ಬ್ರ್ಯಾಂಡ್ ಇವು formal shoes, officer shoes, college shoes, ಆ ಥರ ಫಾರ್ಮಲ್ ಇವ್ರದೇ ಬ್ರ್ಯಾಂಡ್ಗಳು. ಈಗ ಈ ಶೂಗಳು ಬಂದ್ಬಿಟ್ಟು ಫ್ಯಾಕ್ಟ್ರಿಲಿ ಹಾಕೊಂಡು ಹೋಗಿ, ಫ್ಯಾಕ್ಟ್ರಿಲಿ ಹಾಕೊಂಡು ಹೋಗು, ಜಿಂದಲ್ ಫ್ಯಾಕ್ಟ್ರಿಲಿ ಹಾಕೋ ಇವು. ಜಿಂದಲ್ ಅಂತಲ್ಲ ಯಾವ ಫ್ಯಾಕ್ಟ್ರಿಲಾದರೂ ಹಾಕೋ ಶೂಸ್ ಇವು. Safety shoes, yes safety shoes ಅಂತಾರೆ ಇವನ್ನ. ಸೇಫ್ಟಿ ಶೂಗಳು ಸೈಜ್ ಫಾರ್ಟಿ ಒನ್ ಸೆಂಟಿಮೀಟರ್ ಅಂತಿದೆ, ಅಂದರೆ ಏಳು. ನೋಡಿ ಈ ಥರ ಇದೆ ಶೂಸು ಅಲ್ವಾ. ಇನ್ನೊಂದು ಶೂ ಇದೆ ನೋಡಿಬಿಡಿ ಇದ್ರಾಗೆ. ಹ್ಞೂ ಇಲ್ಲಿ ನೋಡಿ ಇನ್ನೊಂದು ಶೂ ಇದೆ ಅಲ್ಲಿ. ಓಕೆನಾ? ಹದಿನಾರು ಹದಿನಾರು ನೂರುಗಳ ಈ ಶೂಗಳನ್ನು ನಮ್ಮ ಕಂಪ್ನಿಯವರು ನಮಗೆ ಫ್ರೀ ಕೊಡ್ತಿದ್ದಾರೆ. ಇವು ಫ್ರೀ. ಓಕೆ.